ಒಳಗಡೆ ಹೋದ್ರೆ ಕಳಿಸ್ಬಿಡೋರೆ, ಪಿಟಿ ಕೇಸ್ ಹಾಕ್ಬಿಟ್ಟು ನನ್ ಜಾಮೀನು ಕೊಡೋರಿಲ್ಲ.
ಅಯ್ಯೋ,
ತುಂಬಾ ಜನ ನೋಡ್ತೀವಲ್ಲ ಇಲ್ಲಿ ಲೋಕಲ್ ರೌಡಿಗಳೆಲ್ಲ ಆರಾಮಾಗಿದ್ದಾರೆ ಒಳಗಡೆ.
ಎಲ್ಲರೂ ಒಂದು ತಟ್ಟೆಯಲ್ಲಿ ಕ್ಯೂವಲ್ಲಿ ನಿಂತ್ಕೋಬೇಕು, ತಟ್ಟೆಯಲ್ಲಿ ಇಸ್ಕೋಬೇಕು, ಬೆಳಗ್ಗೆನೇ ಎದ್ದೇಳ್ಬೇಕು. ಅವ್ರದ್ದೇನಿದೆ ಎಲ್ಲರಿಗೂ ಒಂದೇ ತೊಟ್ಟಿ, ಒಂದೇ ನೀರ ಸ್ನಾನ ಎಲ್ಲ ಒಬ್ರಿಗೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Sunil, RJ Sunil YouTube channel ಅಂದರೆ RJ Sunil prank calls ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಹಾರ್ಟ್ಲಿ ಹಾರ್ಟ್ಲಿ welcome. ನೋಡ್ರಿ, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸದ್ದು ಮಾಡಿ ತುಂಬ ಕ್ಯೂರಿಯಾಸಿಟಿ ಮುಟ್ಟಿಸ್ತಾ ಇರೋ ಒಂದು ಸ್ಪಾಟ್ ಅಂತ ಹೇಳಿದ್ರೆ ಅದು ಜೈಲು. ಎಸ್ ಹೌದು, ಜನಪ್ರತಿನಿಧಿಗಳಾಗಿರ್ಬೋದು, ಗಣ್ಯಾತಿ ಗಣ್ಯರು, ಸ್ಟಾರ್ ನಟರು ಜೈಲು ಸೇರ್ತಾ ಇರೋ ಕಾರಣ ಎಲ್ಲರ ಚಿತ್ತ ಈಗ ಜೈಲಿನತ್ತ ನೆಟ್ಟಿದೆ. ಸೊ ಇದೇ ವಿಚಾರವಾಗಿ ನಾನು ಇವತ್ತು ಸಾಕಷ್ಟು ಜನರನ್ನೆಲ್ಲ ಸಿಟಿನೆಲ್ಲ ಸುತ್ತಾಡಿಕೊಂಡು ಮಾತಾಡಿಸ್ತಾ ಇದ್ದೀನಿ. ಈ ಸಿನಿಮಾದಲ್ಲಿ ತೋರಿಸೋ ಜೈಲಿಗೂ ನಿಜ ಜೀವನದಲ್ಲಿ ಅವ್ರ ಪ್ರಕಾರ ಜೈಲು ಅಂತಂದರೆ ಒಂದು ಇಮ್ಯಾಜಿನೇಷನಲ್ಲಿ ಯಾವ ರೀತಿ ಇರ್ಬೋದು ಅಂತ ನಮ್ಮ ಜನನ ಕೇಳಿದಾಗ ಯಾರ್ಯಾರು ಏನೇನು ಹೇಳಿದ್ದಾರೆ ಬನ್ನಿ ಕೇಳೋಣ, ನೋಡೋಣ. ನಿಮ್ಮ ಪ್ರಕಾರ ಜೈಲ್ ಅಂದ್ರೆ ಹೆಂಗಿರುತ್ತೆ
ಸರ್? ಜೈಲ್ ಅಂದ್ರೆ ಒಳಗಡೆ ಏನೇನು ಇರಬಾರ್ದು, ಹೊರಗಡೆ ಎಲ್ಲ ಇರುತ್ತೆ ಸರ್.
ಅಂದ್ರೆ ಇಲ್ಲಿ ಇರೋದೆಲ್ಲ ಅಲ್ಲೂ ಸಿಗುತ್ತೆ ಅಂತ?
ಖಂಡಿತ ಸಿಗುತ್ತೆ.
ಮತ್ತೆ ಯಾಕೆ ಜೈಲು ಅಂತಾರೆ ಅದನ್ನ?
ಅದು ಜೈಲಲ್ಲ, ಅದೊಂಥರ ಸೆಕ್ಯೂರಿಟಿ ಲಾಕರ್ ಇದ್ದಂಗೆ ಎಲ್ಲರಿಗೂ ಇವಾಗ ಅದು. ಇಲ್ಲಿದ್ರೆ ಹೊಡೆದಾಕ್ಬಿಡ್ತಾರೆ, ಸೇಫ್ ಆಗಿರ್ಬೋದಲ್ಲ.
ನಿಮ್ಮ ಇಮ್ಯಾಜಿನೇಷನ್ ಜೈಲ್ ಅಂದ್ರೆ ಹೆಂಗಿರುತ್ತೆ
ಸರ್? ಅದೇ ಸರ್, ದುಡ್ಡಿರೋರ್ಗೆ ಜೈಲು ಸ್ವರ್ಗ, ದುಡ್ಡಿಲ್ದೇ ಇರೋರ್ಗೆ ಹೊರಗಡೆನೂ ನರಕ.
ನಿನ್ ಸಂಕಟ ನೋಡ್ಲಾರೆ ಕಣಪ್ಪ, ನನ್ ಸ್ವಂತ ದುಡ್ಡಿದ್ರೆ ನಾನೇ ಕೊಟ್ಬಿಡ್ತಿದ್ದೆ.
ಈಗೆಲ್ಲ ತೋರಿಸ್ತಾ ಇದ್ರಲ್ಲ ಜೈಲಲ್ಲಿ ಹಂಗಿರುತ್ತೆ ಹಿಂಗಿರುತ್ತೆ ಹಂಗಂತೆ ಹಿಂಗಂತೆ ಎಲ್ಲ ಟಿವಿನಲ್ಲೆಲ್ಲ.
ಸರ್ ಎಲ್ಲ ನಂಬಕ್ಕಾಗಲ್ಲ ಸರ್ ನ್ಯೂಸ್ಗಳನ್ನ. ಈಗ ಅವ್ರದ್ದು ಹೆಂಗೆ ಅಂತಂದ್ರೆ ಅವ್ರ ಇಮ್ಯಾಜಿನೇಷನ್, ಅವ್ರು ಹೆಂಗೆ ತಲೆ ತಗೊಳ್ತಾರೆ ಹಂಗೆ ಆಗ್ತಾರೆ. ಹಂಗ್ ನಡೀತಾ ಇರತ್ತೆ, ಹಿಂಗ್ ನಡೀತಾ ಇರತ್ತೆ, ನಡೀತಾ ಇರಬಹುದು ಅನ್ಕೊಂಡು ಇದು ಮಾಡ್ತಾರೆ ಅಷ್ಟೇ. ಹಿಂಗೆ ಇರುತ್ತೆ ಪ್ರಾಪರ್ ಅಂತ ಹೇಳಕ್ಕಾಗಲ್ಲ. ಈಗ ಜೈಲಿಂದ ಬಂದಿರೋರು ಸುಮಾರು ಜನ ರಿವ್ಯೂ ಕೊಟ್ರು, ಸರ್ ಊಟ ತಿನ್ನಕ್ಕಾಗಲ್ಲ ಹಂಗಿರುತ್ತೆ, ಅಷ್ಟು ದರಿದ್ರವಾಗಿರುತ್ತೆ ಊಟಗಳು, ಅದನ್ನ ದರ್ಶನವ್ರು ತಿಂತಾ ಇದಾರೆ ಹಂಗೆ ಹಿಂಗೆ ಅನ್ಕೊಂಡು ಮತ್ತೇನು ಮಾಡೋಕ್ಕಾಗಲ್ಲ.
ನಿಮ್ಮ ಇಮ್ಯಾಜಿನೇಷನ್ ಜೈಲ್ ಅಂದ್ರೆ ಹೆಂಗಿರುತ್ತೆ ಸರ್?
ಸರ್ ಅದು ಆ್ಯಕ್ಚುಲಿ ಒಂದು ಮನಸ್ಸು ಪರಿವರ್ತನೆ ಮಾಡೋ ಒಂದು ಕೇಂದ್ರ ಇದ್ದ ಹಾಗೆ.
ಎಕ್ಸಾಕ್ಟ್ಲಿ.
ಸೊ ಅದರಲ್ಲಿ ಕೆಲವರು ಮನಸ್ಸು ಪರಿವರ್ತನೆ ಆಗ್ತಾರೆ, ಇನ್ನು ಕೆಲವರು ಆಗಲ್ಲ. ಅದು ಡಿಪೆಂಡಿಂಗ್ ಆನ್ ಅಲ್ಲಿ ಒಂದು ಸಿಚುವೇಶನ್ನು ಮತ್ತು ಅಲ್ಲಿ ಒಂದು ಟ್ರೀಟ್ಮೆಂಟ್ ಮೇಲೆ ಹೋಗುತ್ತೆ.
ಇವ್ರು ನೋಡಿ ಸರ್, ಅದು ಪರಿವರ್ತನೆ ಕೇಂದ್ರ ಅಂತ ಮುಂಚೆ ಓಪನ್ ಮಾಡಿದ್ರು. ಇವಾಗ ಅದು ಸಕ್ಸಸ್ ಇವಾಗ ನಡೀತಾ ಇಲ್ಲ ಅಂತ ಯಾರು ಬೇಕಾದರೂ ಹೇಳ್ಬೋದು. ಪಿಕ್ನಿಕ್ ಸ್ಪಾಟ್ ಕೆಲವ್ರಿಗಾಗಿದೆ, ಕೆಲವ್ರಿಗೆ ಒಂದೊಂಥರ ಇಲ್ಲೇನೋ ಒಂದು ಬೇಜಾರಾಯಿತು ಅಂದರೆ ಅಲ್ಲಿ ಹೋಗಿದ್ರೆ ಅಂದರೆ ತಪ್ಪಿಸ್ಕೊಂಡು ಅಂಡರ್ವರ್ಲ್ಡ್ ಆದಂಗೆ ಅಲ್ಲಿ ಹೋಗಿ ಆರಾಮಾಗಿ ಒಂದು ತಿಂಗಳು 2 ತಿಂಗಳು ಇದ್ಬಿಟ್ಟು ಪೂರ ಇದು ಇದೆ. ಹೈ ಸೆಕ್ಯೂರಿಟಿ ಪ್ಲೇಸ್ ಅದು ಹೇಳ್ಬೋದು.
ಹೇಳಿ ಸರ್, ನನ್ನ ಪ್ರಶ್ನೆ ಬರೀ ಜೈಲು ಸರ್.
ಅದೇ ಒಂದು ಕಬ್ಬಿಣದ ಬಾಗಿಲಿರುತ್ತೆ, ಒಳಗಡೆ ಕೂರ್ಸಿರ್ತಾರೆ, ಹೊಡಿತಾರೆ ಹೊಡಿತಾರೆ ಅಷ್ಟೇ. ನಾವು ನೋಡಿರೋದು ಜೈಲು ಟಿವಿನಲ್ಲಾಗಲಿ ಸೀರಿಯಲಲ್ಲಾಗಲಿ ಅಷ್ಟೇ.
ಮತ್ತೆ ನಿಮ್ಮ ಪ್ರಕಾರ ರಿಯಲ್ ಜೈಲ್ ಅಂದ್ರೆ ಹೆಂಗಿರ್ಬೋದು ಅಂತೀರಾ?
ರಿಯಲ್ ಜೈಲ್ ಅಂದ್ರೆ ಕಾಮನ್ ಸರ್, ಈಗ ನಮ್ಮ ಮನೆ ತರನೇ ರಿಯಲ್ ಜೈಲು ಈಗ.
ಎಲ್ಲ ತುಂಬಾ ಜನ ನೋಡ್ತೀವಲ್ಲ ಇಲ್ಲಿ ಲೋಕಲ್ ರೌಡಿಗಳ್ದೆಲ್ಲ ಆರಾಮಾಗಿದ್ದಾರೆ ಒಳಗಡೆ. ಮರ್ಡರ್ ಮಾಡ್ಬಿಟ್ಟು ಇದಾರೆ ಒಳಗಡೆ, ಆರಾಮಾಗಿ ಚೆನ್ನಾಗಿರ್ತಾರೆ. ಎಲ್ಲಾ ಫೆಸಿಲಿಟೀಸ್ ಇದೆ. ದುಡ್ಡು ಕೊಟ್ರೆ ಊಟ ತಿಂಡಿ ಮಟನ್ ಬಿರಿಯಾನಿ ಪಕ್ಕದಲ್ಲಿ ಹೋಯ್ತದೆ. ಆ ಥರನೇ ಇರುತ್ತೆ ಈಗಿನ ಕಾಲದಲ್ಲೆಲ್ಲ. ದುಡ್ಡು ಒಂದಿದ್ರೆ ಸಾಕು ಸರ್, ಇನ್ನೊಬ್ಬನ ಎತ್ಬಿಟ್ಟು ಹೋಗ್ಬಿಟ್ಟು ಒಳಗಡೆ ನಮ್ಮನೆ ತರನೇ ಜೀವನ ಮಾಡ್ಬೋದು. ಕೊಲೆ ಮಾಡೋರು 3 ತಿಂಗಳು ರಿಲೀಸ್ ಮಾಡ್ತಾರೆ ಬಿಲ್ ಕೊಟ್ಟು. ಹೌದು.
ಆಯ್ತು, ಹಂಗಾದ್ರೆ ಹೆಂಗಿರ್ಬೇಕು ನಿಮ್ ಪ್ರಕಾರ ಜೈಲು ಅಂದ್ರೆ ಹೆಂಗಿರ್ಬೇಕು?
ಇರ್ಬೇಕು ಸರ್.
ಯಾವ ತರ?
ರೇಪ್ ಮಾಡಿದವ್ರನ್ನ ಒಟ್ಟು ಸಾಯಿಸ್ಬೇಕು, ಎನ್ಕೌಂಟ್ರು ಇದು ಹಾಕ್ಬಿಟ್ಟು. ಇಲ್ಲ ನಮ್ ಕೈಲಿ ಹ್ಯಾಂಡ್ ಓವರ್ ಮಾಡ್ಬೇಕು ಪಬ್ಲಿಕ್ಗೆ. ಒಟ್ಟು ಸಾಯಿಸ್ತೀವಿ ನಾವೇ. ಕೊಲೆ ಮಾಡಿದವರು ಅಷ್ಟೇ, ಈಚೆಗೆ ತರಬಾರ್ದು. ಇಲ್ಲ ಒಟ್ಟು ಸಾಯಿಸ್ಬೇಕು, ಇಲ್ಲ ಗಡಿಪಾರ್ ಮಾಡಾಕ್ಬೇಕು ಅವ್ರನ್ನ.
ನಿಮ್ ಪ್ರಕಾರ ನಿಜವಾಗಿರೋ ಜೈಲು ಅಂದ್ರೆ ಯಾವ ತರ ಇರಬಹುದು?
ನಾವು ಅದು ಅನುಭವಿಸ್ತೀವಿ ಸರ್.
ಯಾವ ಕಾರಣಕ್ಕೆ ನೀವು ಆ ಥರ ಅಲ್ಲಿಗೆ ಹೋಗ್ಬಾರ್ದು? ಆ ಥರ
ಹೋಗ್ಬಾರ್ದು. ಸಿಲ್ಲಿ ಯಾರ್ದೋ ಹೊಟ್ಟೆ ಕಿಚ್ಕೋಸ್ಕರ ಹೊಟ್ಟೋಗಿದ್ದು ನಾವು. ಒಳಗಡೆ ಹೋದೆ, ಕಳಿಸ್ಬಿಡೋರೆ, ಪಿಟಿ ಕೇಸ್ ಹಾಕ್ಬಿಟ್ಟು. ನಂಗೆ ಜಾಮೀನು ಕೊಡೋರಿಲ್ಲ.
ಅಯ್ಯೋ.
ಅಂತೂ ನನ್ಗೆ ಅನುಭವ ಮಾಡಿಸ್ಬಿಟ್ರು ಅಲ್ಲಿ. ಅಲ್ಲಿ ಹೋಗಿ ಒಂದು ದಿವಸ ಇದ್ಬಿಟ್ರೆ, 2 ದಿವಸ ಇದ್ಬಿಟ್ರೆ ಲೈಫೇ ಬೇಡ ಅನ್ಸುತ್ತೆ. ಹಿಂಗಿದೆ ಲೈಫು, ಯಪ್ಪ ನಾವೆಲ್ಲ ನೆಮ್ಮದಿ ಆಗಿದ್ದು ಅನ್ಸುತ್ತೆ. ಪಾಪ ಅಲ್ಲಿಂದ ಬರ್ತಾರೆ, ಐತೆ ಡೋಪಿಸ್ಟ್ ಆಗ್ಬಿಟ್ಟಿರ್ತಾರೆ, ಮಾಸ್ಟರ್ ಆಗ್ಬಿಡ್ತಾರೆ. ಎಲ್ಲ 100ಕ್ಕೆ ಒಂದು 10, 20 ಜನ ಇರ್ಬೋದು ಅಷ್ಟೇ. ತುಂಬ ಒಳ್ಳೆಯವ್ರಾಗ್ಬಿಡ್ತಾರೆ, ಕೆಲಸ ಕಲ್ತಿ. ಈಗ ನಮ್ಮ ಮಾವನು ಅದೇ, ನಮ್ಮ ಮಾವನು ಇದ್ರಲ್ಲಿ 15 ವರ್ಷ ಇದ್ರು, ಐರನ್ ಮಾಡ್ಕೊಂಡು ಆರಾಮ ಜೀವನ ಮಾಡಿದ್ರು. ಅಪ್ಪ ಅದೇನು ಅನ್ಎಕ್ಸ್ಪೆಕ್ಟೆಡ್, ಅದೇ ಮನ್ಸ ತಪ್ಪು ಮಾಡ್ಬೇಕು, ಏನೋ ಒಂದು ಆಕ್ಸಿಡೆಂಟ್ ಆದಂಗೆ ಆಗ್ಬಿಡುತ್ತೆ ಅಷ್ಟೇ.
ಆ ಟೈಮಲ್ಲಿ ನಾವು ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕು ಅಂತೀರ?
ತಾಳ್ಮೆಯಿಂದ ಇರಬೇಕು, ಯೋಚನೆ ಮಾಡಬೇಕು. ನಮ್ದೇನೋ ಪುಕ್ಸಟೆ ಕಳಿಸ್ಬಿಟ್ರು, ಯಾರೋ ಮಾಡಿರೋ ಕತೆ ಅದು ತುಂಬ ಕಷ್ಟ ಆಗುತ್ತೆ. ಒಳಗಡೆ ಹೋದ್ಮೇಲೆ ಎಂಥ ಎಷ್ಟೇ ಕರೋಡ್ಪತಿ ಆದರೂ ಇಲ್ಲ ಗ್ಯಾರಂಟಿ ಒಂದು ಬ್ಲಾಸ್ಟ್ ಆಗ್ಬಿಡುತ್ತೆ.
ಅಲ್ವಾ?
ಅದೇ ಆಗಲ್ಲ, ನಂಗೆ ಹಿಂಗಾಗುತ್ತೆ ನನ್ನ ಲೈಫು ಅಂತ. ಅದು ಬಿಡಿ, ಆಫ್ ಮಾಡಿ ಅಷ್ಟೇ, ಇಟ್ಕೊಳ್ಳಿ, ಬೇರೆ ಹೇಳ್ತೀನಿ.
ಈಗ ಸಿನಿಮಾದಲ್ಲಿ ತೋರಿಸ್ತಾರಲ್ಲ ಸರ್ ಜೈಲು ಅಂತಂದ್ರೆ, ಆ ಥರ ಜೈಲು ನಿಜವಾಗ್ಲೂ ಜೈಲು ಹಂಗೆ ಇರುತ್ತಾ ನಿಮ್ಮ ಪ್ರಕಾರ?
ಸರ್, ಜೈಲು ನಾವು ನೋಡಿದ್ದೀವಿ. ಒಳಗಡೆ ಎಲ್ಲ ಪೂರ ಎಲ್ಲರಿಗೂ ಒಂದೇ ರೀತಿಲಿ, ಎಲ್ಲರಿಗೂ ಅವ್ರಿಗೆ ಬೇರೆ ಇವ್ರಿಗೆ ಬೇರೆ ಅಂತ ಚೇಂಜಸ್ ಏನಿಲ್ಲ. ಎಲ್ಲರಿಗೂ ಒಂದೇ ರೀತಿಲಿ ನೋಡೋದು, ಒಬ್ರಿಗೆ ಒಂಥರ ಏನಿಲ್ಲ. ಎಲ್ಲರೂ ಒಂದು ತಟ್ಟೆಯಲ್ಲಿ ಕ್ಯೂವಲ್ಲಿ ನಿಂತ್ಕೋಬೇಕು, ತಟ್ಟೆಲ್ಲಿ ಇಸ್ಕೋಬೇಕು, ಬೆಳಗ್ಗೆನೇ ಎದ್ದೇಳ್ಬೇಕು. ಅವ್ರದ್ದೇನಿದೆ ಎಲ್ಲರಿಗೂ ಒಂದೇ ತೊಟ್ಟಿ, ಒಂದೇ ನೀರೋ ಸ್ಥಾನ ಎಲ್ಲ ಒಬ್ರಿಗೇನೆ. ಕುಡಿಯೋ ನೀರು ಅಲ್ಲೇನೆ, ಪ್ರತಿಯೊಂದು ಅಲ್ಲೇ ಸಿಗುತ್ತೆ ಸರ್.
ಹೌದಾ? ಈ ಟಾಯ್ಲೆಟು ಅದೆಲ್ಲ ತೋರಿಸ್ತಾರಲ್ಲ ಸೇಮ್ ಅದೆಲ್ಲ?
ಟಾಯ್ಲೆಟ್ ಎಲ್ಲ ಮಾಮೂಲಿ ಹಾಕು ಸರ್, ಅದಕ್ಕೆಲ್ಲ ಬಾಕ್ಲಿಲ್ಲ, ಒಂದು ಆಫೀಸ್ ಬರುತ್ತೆ, ಏನಿಲ್ಲ, ಎಲ್ಲ ಆಫು, ಬಾಕ್ಲು ಗೀಕ್ಲು ಏನಿಲ್ಲ. ಒಬ್ರು ಎದ್ದಾಗ ಹೋಗ್ಬೇಕು ಬರ್ಬೇಕಷ್ಟೇ, ಎಲ್ಲ ಅಲ್ಲೆಲ್ಲ ಬಗೆ ಹಿಡ್ಕೊಂಡು ಹೋಗ್ಲೇಬೇಕು.
ಸರ್, ಈಗ ಜೈಲು ಅನ್ನೋದು ಒಂದು ಪರಿವರ್ತನಾ ಕೇಂದ್ರ ಅಂತ ಹೇಳ್ತಾರೆ ಒಬ್ಬ ಮನುಷ್ಯನಿಗೆ.
ಹೌದು ಸರ್, 4 ಗೋಡೆ ಮಧ್ಯದ ಒಳಗಡೆ ಇದ್ರೆ ಪ್ರತಿದಿನ ಈಗ ಹೊರಗಡೆ ಸುತ್ತಾಡೋರು 4 ಗೋಡೆ ಮಧ್ಯದಲ್ಲಿ ಇದ್ರೆ ಏನು ಅನ್ಸುತ್ತೆ ಗೊತ್ತೇ? ನಾನು ಏನು ಮಾಡಿದೆ, ಏನಾಯಿತು, ಏನು ನಾನು ಮಾಡಬೇಕಾಯ್ತು, ಹಿಂಗೆ ಯಾಕೆ ಮಾಡ್ಕಂದೆ ಅನ್ನೋ ಮಟ್ಟಕ್ಕೆ ಇದಾಗುತ್ತೆ ಸರ್. ಅದು ತುಂಬ ಯೋಚನೆ ಆಗುತ್ತೆ.
ತುಂಬ ಯೋಚನೆ ಮಾಡ್ತಾರೆ.
ಈಗ ಅಲ್ಲಿಂದ ಬಂದ ಮೇಲೆ ಒಬ್ಬನ ಜೊತೆ ಯಾರು ಏನೋ ಅಂತ ಕೇಳಿದ್ರು ಹಣ ಹೋಗಿದ್ದು ಬನ್ನಿ ಅನ್ಬೇಕು. ಎಷ್ಟೇ ರೋಪ್ತಾರಿ ಆಗಿದ್ರು, ಎಷ್ಟೇ ಜಿದ್ದಿದ್ರು ಆ ಥರ ಹಾಗೇ ಆಗುತ್ತೆ ಸರ್. ಅದು ಹೋಗಿದ್ದು ಬಂದಿರೋರು ಎಷ್ಟೋ ಸರಿ ಹೇಳ್ತಾರೆ, ಹಿಂಗೆ ಮಾಡ್ಕೊಬಿಡಿ ಸರ್, ಹಿಂಗೆ ಹಿಂಗೆ ತುಂಬ ತೊಂದರೆ, ಬರೀ ಒಂದೇ ಒಂದು ವಾರ ಬರೀ PT case ಹಾಕೋದು ಒಂದು 15 ದಿನ ಹೋಗಿದ್ದು ಬಂದರೆ ಸರ್ ಅವ್ರಿಗೆ ಗೊತ್ತಾಗುತ್ತೆ. ದಸರಾ ಟೈಮಲ್ಲಿ ಕಡವೆಗಳಿಗೆ ಅಲ್ಲಿ ಇಲ್ಲಿ ಅಕಸ್ಮಾತ್ ಏನೇ ಒಂದು ತಪ್ಪು ಮಾಡಿದ್ರು ತಗೊಂಡೋಗಿ 15 ದಿನಕ್ಕೆ ಹಾಕ್ಬಿಡ್ತಾರೆ. 15 ದಿನ ಅಂದ್ಬಿಟ್ಟು ನೋಟಿಸ್ ಇದು ಎಲ್ಲ ಮುಗಿಯೋ ಗಂಟ ಅಲ್ಲಿಗೆ ಹಾಕಿರ್ತಾರೆ. 15 ದಿನ ಬಂದಮೇಲೆ ಇಲ್ಲಿ ಹೊರಗಡೆನೆ ಬರಬಾರ್ದು ಅವರು, ಯಾವ ದಸರಾ ನೋಡ್ತಾ ಇದ್ರು ಬರಬಾರ್ದು ಅನ್ನೋ ಮಟ್ಟಕ್ಕೆ ಆಗೋಗಿರ್ತಾರೆ. ಈ ಅಪರೂಪಕ್ಕೆ ಇರೋರು ಯಾರು ಮಾಡದೆ ಹೋದವರು ಅಂಥವ್ರುಗಳಿಗೆ ಪರಿವರ್ತನೆ ಗ್ಯಾರಂಟಿ. ಅವರು ಎಂದೇ ದೊಡ್ಡ ರೌಡಿ ಆಗಿದ್ರು ಸರ್, ಸತ್ಯ ಅಲ್ವಾ, ಆ ಜೀವನ ಮಾತ್ರ ಬೇಡ ಅನ್ಸುತ್ತೆ.
ಹಾಂ, ನೋಡಿದ್ರಲ್ಲ ಯಾರ್ಯಾರ ಒಂದು ಅಭಿಪ್ರಾಯ, ಯಾರ್ಯಾರ ಇಮ್ಯಾಜಿನೇಷನಲ್ಲಿ ಜೈಲು ಅಂತಂದರೆ ಯಾವ್ಯಾವ ರೀತಿ ಇರುತ್ತೆ ಅಂತ ಹೇಳಿ. ಎಸ್, ಇಷ್ಟೆಲ್ಲ ನೋಡಿದ ಮೇಲೆ ಕೇಳಿದ ಮೇಲೆ ನಾನು ಹೇಳೋದು ಒಂದೇ ಮಾತು, ದಯಮಾಡಿ ಜೈಲಿನ ಬಗ್ಗೆ ಸಿನಿಮಾದಲ್ಲಿ ನೋಡಿದ ನಿಮ್ಮ ಕಲ್ಪನೆಯನ್ನು ಮರೆತು ಬಿಡಿ. ಯಾಕಂತಂದರೆ ನಮ್ಮ ಸಿನಿಮಾಗಳ ಪ್ರಭಾವ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿದ್ರೆ, ತುಂಬ ಜನ ಸಿನಿಮಾದ ಜೈಲುಗಳನ್ನೇ ನಿಜವಾದ ಜೈಲು ಅಂತ ಅಂದ್ಕೊಂಡ್ಬಿಟ್ಟಿದ್ರೆ ಇವತ್ತಿಗೂ ಕೂಡ. ಆದರೆ ವಾಸ್ತವನೇ ಬೇರೆ. ಜೈಲು ಸಿನಿಮಾದಲ್ಲಿ ತೋರಿಸೋಗಿರಲ್ಲ. ಸಾಮಾನ್ಯವಾಗಿ ನಿಮಗೆ ಭಾಳ ಸ್ವಲ್ಪ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಬೇಕು ಅಂದರೆ, ಒಂದು ಜೈಲಿನ ವಿಸ್ತೀರ್ಣ ಬರೋಬ್ಬರಿ 100 ಎಕರೆಯಷ್ಟಿರುತ್ತೆ. ಸುತ್ತಲೂ ಕೂಡ ಎತ್ತರದ ಒಂದು ಕಾಂಪೌಂಡ್ ಇರುತ್ತೆ. ಕಾಂಪೌಂಡ್ಗಳ ಮೇಲೆ ವಿದ್ಯುತ್ ತಂತಿ ಬೇಲಿ ಇರುತ್ತೆ. ಕಾಂಪೌಂಡ್ ಮೇಲ್ಭಾಗದಲ್ಲಿ ನಿಗದಿತ ಸ್ಥಳಗಳಲ್ಲಿ ವಾಚ್ ಟವರ್ಗಳು ಕೂಡ ಇರುತ್ತೆ. ಇನ್ನು ಜೈಲಿನ ಮುಂಭಾಗ ಫ್ರಂಟಲ್ಲಿ ವಿಶಾಲವಾದಂಥ ಒಂದು ಮೈದಾನ ಇರುತ್ತೆ. ಮೈದಾನ ದಾಟಿ ಒಳಗೆ ಹೋದರೆ ಒಂದು ಮೇಯ್ನ್ ಎಂಟ್ರಿ ಇರುತ್ತೆ, ಕಬ್ಬಿಣದ ಬಾಗಿಲಿರುತ್ತೆ, ಒಂದು ಕಿಟಕಿ ಕೂಡ ಇರುತ್ತೆ. ಹೊರಗಿನಿಂದ ಬಂದವ್ರನ್ನ ಮೊದಲು ಹೊರಗಿನಿಂದಲೇ ಮಾತಾಡಿಸಿ ಅವರಿಂದ ಅಫಿಷಿಯಲ್ ಅಂದರೆ ಅಧಿಕೃತವಾದಂಥ ಕೆಲಸಕ್ಕೆ ಬಂದಿರೋ ಬಗ್ಗೆ ಒಂದು ಡಾಕ್ಯುಮೆಂಟನ್ನು ಚೆಕ್ ಮಾಡಿ ನಂತರನೇ ಅವರಿಗೆ ಒಳಗೆ ಎಂಟ್ರಿ ಕೊಡ್ತಾರೆ. ಮೊದಲ ಹಂತದ ಸೆಕ್ಯೂರಿಟಿ ಚೆಕ್ ಇದಾದ ನಂತರ ಒಳಗಡೆ ಬಿಡ್ತಾರೆ. ಅಲ್ಲಿ ನಡೆಯೋದೇ ಅಸಲಿ ಸೆಕ್ಯೂರಿಟಿ ಚೆಕ್ ಅಂತ ಹೇಳ್ಬೋದು. ಸೊ ಹೊರಗಿನಿಂದ ಬಂದವರು ಸಂಪೂರ್ಣ ತಪಾಸಣೆಗೆ ಒಳಗಾಗ್ತಾರೆ. ಮೊಬೈಲು, ಪರ್ಸು ಏನೇ ಇರಲಿ ಯಾವುದನ್ನು ಒಳಗಡೆ ಬಿಡೋದಿಲ್ಲ. ಸೊ ಎಲ್ಲವನ್ನು ಅಲ್ಲೇ ಒಂದು ಕಡೆ ಇರಿಸಿ ಮೆಟಲ್ ಡಿಟೆಕ್ಟರ್ ಅಂತ ಇರುತ್ತೆ, ಇದ್ರ ಮೂಲಕ ಸಂಪೂರ್ಣ ಸ್ಕ್ಯಾನ್ ಮಾಡಿ ಅದಾದಮೇಲೆ ಮುಗಿದ ಮೇಲೆ ಯಾರು ಹೊರಗಡೆಯಿಂದ ಬಂದಿರ್ತಾರೆ ಅವ್ರ ಕೈಗೆ ಒಂದು ಟ್ಯಾಟೋ ಅಂದರೆ ಹಚ್ಚೆ ಹಾಕ್ತಾರೆ, ಒಂದು ರಬ್ಬರ್ ಸ್ಟ್ಯಾಂಪ್ ಥರ ಇರುತ್ತೆ. ಸೊ ಇದು ಅಂತಿಂಥ ಸ್ಟ್ಯಾಂಪ್, ರಬ್ಬರ್ ಸ್ಟ್ಯಾಂಪ್ ಅಲ್ಲ ಇದು. ನೀವು ಹೊರಗಡೆ ಬರೋವರೆಗೂ ಅದನ್ನು ನೀವು ಜೋಪಾನವಾಗಿ ಕಾಪಾಡ್ಕೋಬೇಕು. ಇಲ್ಲ ಅಂತಂದರೆ ನಿಮಗೂ ಕೂಡ ಒಳಗಡೆ ಒಂದು ಸೆಲ್ ಫಿಕ್ಸ್ ಆಗಿರುತ್ತೆ. ಇದಾದ ನಂತರ ಜೈಲಿನ ಆವರಣಕ್ಕೆ ಎಂಟ್ರಿ ಕೊಡ್ತೀರಿ. ಸೊ ಅಲ್ಲಿ ಒಂದು ಹೊಸ ಜಗತ್ತಿಗೆ ಕಾಲಿಟ್ಟ ಅನುಭವ ಆಗುತ್ತೆ. ಸೊ ಅದೇ ಜೈಲು ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಮಾಡಿರೋ ಒಂದು ಉದ್ದೇಶನೇ ಇಷ್ಟು. ಜೈಲು ಅಂತಕ್ಕಂಥದ್ದು ಒಂದು ಪರಿವರ್ತನಾ ಕೇಂದ್ರ ಆಗಬೇಕೇ ಹೊರತು ಬೇರೆ ಬೇರೆ ಚಟುವಟಿಕೆಗಳಿಗೆ ಅದು ಕಾರಣ ಆಗಬಾರ್ದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.